ಸರ್, ಈ ಸರಿ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ?
Narendra Modi sir.
Narendra Modi. Okay, ಅಂದ್ರೆ ನರೇಂದ್ರ ಮೋದಿ ಅವ್ರಿಗೆ ಕಾಂಪಿಟೇಟ್ ಆಗಿ ಯಾರು ಇಲ್ಲ ಅಂತನಾ ಅಥವಾ ಹೇಗೆ?
ಕಾಂಪಿಟೇಟಿವ್ ಇಲ್ಲ ಸರ್ ದೇಶದಲ್ಲಿ ಯಾರು.
ಯಾರು ಇಲ್ಲ ಅಂತನಾ? ಓಕೆ, ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರ್ತದೆ?
BJP.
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 ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಅವ್ರು ಫಸ್ಟ್ ಟೈಮ್ ನಿಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಜಗದೀಶ್ ಶೆಟ್ಟರ್ ವಿರುದ್ಧ ಅವರು ಕ್ಯಾಂಡಿಡೇಟೇ ಅಲ್ಲ ಸರ್, ಕ್ಯಾಂಡಿಡೇಟೇ ಅಲ್ಲ ಪಾಪ.
ಅಂದ್ರೆ ಜಗದೀಶ್ ಶೆಟ್ಟರ್ಗೆ ಈ ಸರಿ ಈಸಿ ಗೆಲುವು ಅಂತೀರಾ, ಕಷ್ಟ ಗೆಲುವು ಅಂತೀರಾ?
ಈಸಿಯಾಗಿ 2 ಲಕ್ಷ ಬಹುಮತದ ಗೆಲ್ತೀವಿ.
ಬಹುಮತದಲ್ಲಿ ಗೆಲ್ತಾರೆ ಅಂತೀರಾ?
100%.
ಓಕೆ, ಏನಾದ್ರೂ ಅಭಿವೃದ್ಧಿ ಆಗಿದೆ ಅಂತೀರಾ ದೇಶ?
ಮತ್ತು ದೇಶ ಅಭಿವೃದ್ಧಿ ಆದಲ್ಲಿ ನಾವು ನೀವು ಇದೀವಿ ಸರ್ ಈಗ, ಹೌದ್ ತಾನೆ?
ಅಂದ್ರೆ ಈಗ ಬಂದ್ಬಿಟ್ಟು ಎರಡ್ ಸರಿ ಆಗಿದ್ರು ಯಾರು ಮೋದಿ ಅವರು, ಅಥವಾ ಇದೊಂದ್ ಸರಿ ಆದ್ರೆ ಏನಾದ್ರು ಅಭಿವೃದ್ಧಿ ಮಾಡ್ತಾರಾ ಅಥವಾ ಹೇಗೆ?
ಅಭಿವೃದ್ಧಿ ಆಗುತ್ತೆ ಸರ್, 100% ಆಗುತ್ತೆ.
ಓಕೆ, ಇದು ಬೆಳಗಾವಿ ಜಿಲ್ಲೆ ಏನಾದ್ರು ಕಳೆದ 5 ವರ್ಷದಲ್ಲಿ ಏನಾದ್ರು ಅಭಿವೃದ್ಧಿ ಆಗಿದೆಯಾ ಅಂತ?
ಹ್ಞೂ, ಆಗಿದೆ ಸರ್. ಸನ್ಮಾನ್ಯ ಸುರೇಶ್ ಅಂಗಡಿಯವರು ಇದ್ದಾಗೂ ಆಗಿದೆ, ಮಂಗಲ ಅಂಗಡಿಯವರು ಇದ್ದಾಗೂ ಆಗಿದೆ, ರೈಲ್ವೆ ಅಭಿವೃದ್ಧಿ ಆಗಿದೆ, ಚೆನ್ನಾಗಾಗಿದೆ ಸರ್ ಬೆಳಗಾವಿ.
ಅಂದ್ರೆ ಈ ಸರಿ ಜಗದೀಶ್ ಶೆಟ್ಟರ್ ಬರ್ತಾರೆ ಅಂತೀರಾ?
100% ಸರ್.
ಹಾಗೆ. ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಬಂದ್ರೆ ಒಳ್ಳೇದಾಗುತ್ತಾ ಅಥವಾ ಕಾಂಗ್ರೆಸ್ ಬಂದ್ರೆ ಒಳ್ಳೇದಾಗುತ್ತಾ?
ಕಾಂಗ್ರೆಸ್ ಬರೋದು ಒಳ್ಳೆ ಆಗ್ತೇನೆ. ಯಾಕ ಎಲ್ಲ ಸೇಫ್ಟಿ ಅದಾವ, ಎಲ್ಲ ಇದು ಅನುಕೂಲ ಅದಾವ ಮಂದಿಗೆ. ಬಿಜೆಪಿ ಏನು ಉಪಯೋಗ ಇಲ್ಲ ಅದ. ಬಿಜೆಪಿ ಎಲ್ಲ ತೊಂದರೆ ಮಾಡಿದ ಆಶ್ವಾಸನ ಮಂದಿ ಅದ. ಅದ ಬಂದಿದ್ರೆ ಏನು ಉಪಯೋಗ ಇಲ್ಲ ಅದ. ಕಾಂಗ್ರೆಸ್ ಮ್ಯಾಗ ಫೈದೆ ಅದಾವ ಮಂದಿಗೆ, ಚೆನ್ನಾಗಿ ಅನುಕೂಲ ಅದಾವ, ಬಸ್ ಫ್ರೀ ಅದಾವ, ಲೈಟ್ ಫ್ರೀ ಅದಾವ. ಅವ್ರು ಮಾಡಿದ ಪ್ರಕಾರ ಅವರು ಅನುಕೂಲ ಮಾಡಿಕೊಟ್ಟಿದೆ. ಇವ್ರು ಏನ ಮೋದಿ ಸರ್ಕಾರ ಜೀರೋ ಅಕೌಂಟ್ ಓಪನ್ ಮಾಡ ಹಿಡಿದು ಏನು ಮಾಡಿದ್ರ ಮ್ಯಾಗ ಏನಿಲ್ಲ, ಬರೀ ಅವ್ರ ಹಣ ತಿನ್ನಾಕ್ತೀನಿ ಅಷ್ಟ. ಕಾಂಗ್ರೆಸ್ ಸರ್ಕಾರ ಬರ್ಬೇಕು ಎಲ್ಲ ಕಡೆ.
ಅಂದ್ರೆ ಇವಾಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ ಫಸ್ಟ್ ಟೈಮ್ ನಿಂತ್ಕೊಂಡಿದ್ದಾರೆ.
ಹಾ.
ಕೆಲವು ಈಸಿ ಅಂತೀರಾ ಅವ್ರಿಗೆ ಅಥವಾ ಕಷ್ಟ ಅಂತೀರಾ?
ಏ ಇಲ್ಲ, ಇದ್ದೇ ಅದು. ಯಾಕಿದ್ರ ಅವ್ರ ಕೆಲಸ ಒಳ್ಳೆ ಗ್ರಾಮೀಣ ಮ್ಯಾಗ ಮಾಡಿದದು, ಅವ್ರು ಬರ್ಬೇಕದ, ನಮ್ದು ವಿನಂತಿ ಅದಾವ.
ಓಕೆ, ಜಗದೀಶ್ ಶೆಟ್ಟರ್ಗೆ ಕಷ್ಟ ಅಂತೀರಾ ಹಾಗಾದ್ರೆ ಇಲ್ಲಿ?
ಜಗದೀಶ್ ಶೆಟ್ಟರ್ ಏನು ಉಪಯೋಗ ಇಲ್ಲ ಅದ. ಪಾರ್ಕಿ ಸರ್ಕಾರ ಚೇಂಜ್ ಮಾಡಿಬಿಡ್ತೇನ ಅಂತ ಮನುಷ್ಯ ಕುಡುದ ಏನು ಉಪಯೋಗ ಇಲ್ಲ ಅದ. ಸರ್ಕಾರ ಒಂದೇ ಇರ್ಬೇಕು, ಒಂದ ಮೆಂಬರ್ ಇರ್ಬೇಕು, ಅದ ಮೇನ್.
ಪ್ರಧಾನಮಂತ್ರಿ
ಪ್ರಧಾನ ಮಂತ್ರಿ ಇವರೇ ಇರ್ಬೇಕು.
ಯಾರಾಗ್ಬೇಕು ಅಂತ?
ಅದ ಸಿದ್ದರಾಮಯ್ಯ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ. ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ, ಬಿಜೆಪಿನ ಕಾಂಗ್ರೆಸ್?
ಈಗ ಆಲ್ರೆಡಿ ಒಂದ್ 10ರಿಂದ 15 ವರ್ಷ ಬಿಜೆಪಿ ನಿಂತ್ರಿ ಇಲ್ಲಿ ಬೆಳಗಾವ್ದಾಗ ರೀ. ಈಗ ಕಾಂಗ್ರೆಸ್ ಬಂದ್ರೆ ಚಲೋ ಇರ್ತೈತ್ರಿ. ಅಂದ್ರೆ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರ ಗ್ರಾಮೀಣ ಕ್ಷೇತ್ರ ಒಳಗೆ ಕೆಲಸ ಮಾಡ್ಯಾರ್ರಿ. ಈಗ ಆ ನಂತರ ಅವ್ರ ಮಗನ ಮಾಡ್ಬೋದ್ರಿ.
ಅಭಿವೃದ್ಧಿ ಆಗುತ್ತೆ ಅಂತೀರಾ ಅವ್ರು ಬಂದ್ರೆ?
ಏ ಆಗ್ತಿತ್ತಿರಲ್ಲ, ಈ ಗ್ರಾಮೀಣ ಕ್ಷೇತ್ರ ಒಳಗ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವ್ರು ಮಾಡ್ಯಾರ್ರಿ ಅಭಿವೃದ್ಧಿ. ಈಗ ಅವ್ರ ಮಗ ಬಂದ ನಂತರ ಮಾಡ್ಬೋದ್ರಿ.
ಓಕೆ, ಬಿಜೆಪಿಯಿಂದ ಆಗಲ್ಲ ಅಂತೀರಾ ಅಥವಾ ಹೇಗೆ?
ಆಗಲ್ಲ ಅಂತ ಏನಿಲ್ರಿ, ಮಾಡ್ತಾರ. ಆದ್ರೆ ಇವ್ರು ಬಂದ್ರೆ ಸ್ವಲ್ಪ ಚೆನ್ನಾಗಿರ್ತೈತ್ರಿ.
ಅಂದ್ರೆ ಇಲ್ಲಿ ಅಭಿವೃದ್ಧಿ ಮಾಡ್ತಾರೆ ಅಂತೀರಾ?
ಹಾ ಹೌದ್ರಿ, ಅಭಿವೃದ್ಧಿ ಮಾಡ್ತಾರ.
ಓಕೆ, ಇಲ್ಲಿ ಈಗ ಅವರಿಗೆ ಫಸ್ಟ್ ನಿಂತಿದ್ದಾರೆ, ಗೆಲುವು ಈಸಿ ಅಂತೀರಾ ಅಥವಾ ಕಷ್ಟ ಅಂತೀರಾ?
ಸ್ವಲ್ಪ ಕಷ್ಟ ಐತ್ರಿ, ಆದ್ರೂ ನೋಡೋಣ್ರಿ, ಗೆಲ್ಬೋದು.
ಗೆಲ್ಬಹುದು, ಕಷ್ಟ ಇದೆ ಅಂತೀರಾ?
ಹೌದು. ಹಾ, ಕಷ್ಟ ಐತ್ರಿ, ಆದ್ರೂ ಗೆಲ್ಬೋದು.
ಅಂದ್ರೆ ಅವರು ಜನಕ್ಕೆ ಜನ ಜೊತೆಗೆ ಗುರುತಿಸ್ಕೊಂಡಿದಾರ?
ಹಾ, ಅವ್ರು ಇರ್ತಾರ್ರಿ, ಜನ ನಿಂಬಲ್ಲಿ ಇರ್ತಾರ್ರಿ. ಈಗ ಆಫೀಸ್ ಹೋದ್ರು ಭೇಟಿ ಆಗ್ತಾರ್ರಿ, ಅವ್ರು ಇರ್ತಾರ್ರಿ ಅದ್ರ.
ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಈಗ 10 ವರ್ಷ ನರೇಂದ್ರ ಮೋದಿ ಅದಾರ್ರಿ. ಈಗ ನಂತರ ನೋಡೋಣ್ರಿ, ರಾಹುಲ್ ಗಾಂಧಿ ಅವ್ರ ಆಗ್ಬೇಕಂತ ನಮ್ಮ ಇಚ್ಛೆ ಐತ್ರಿ. ಈಗ ಜನ ಏನ್ ನಿರ್ಧಾರ ತಗೋತಾರ ಅದ್ರ ಮ್ಯಾಗ ಡಿಫ್ರೆಂಟ್ ರೀ.
ಅಂದ್ರೆ ಈಗ ರಾಹುಲ್ ಗಾಂಧಿ ಅವರಾದ್ರೆ ಅಭಿವೃದ್ಧಿ ಜಾಸ್ತಿ ಮಾಡ್ತಾರ ಅಥವಾ ನರೇಂದ್ರ ಮೋದಿ ಅವರಾದ್ರೆ ಅಭಿವೃದ್ಧಿ ಚೆನ್ನಾಗಿ?
ಈಗ ಅದ ಹೇಳೋದ್ ಕಷ್ಟ ಐತಿ ಸರ್. ಈಗ ಆ ನಂತರ ಗೊತ್ತಾಗೋದ್ರಿ. ಈಗ ನರೇಂದ್ರ ಮೋದಿ ಅವ್ರದಾರ 10 ವರ್ಷ ನೋಡಿವ್ರಿ, ಈಗ ರಾಹುಲ್ ಗಾಂಧಿ ಅವ್ರ ಆದ ನಂತರ ಗೊತ್ತಾಗೋದ್ರಿ.
Thank you. ಬೆಳಗಾವಿಯಲ್ಲಿ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ಇದ್ದಾರೆ, ಕಾಂಗ್ರೆಸ್ ಇಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮಗ ಫಸ್ಟ್ ಟೈಮ್ ನಿಂತಿದ್ದಾರೆ. ಯಾವ್ದು ಬಂದ್ರೆ ಚೆನ್ನಾಗಿರ್ತಂತೀರ?
ನಮಗೆ ಬಿಜೆಪಿ ಬೇಕು. ಯಾಕಂದರೆ ಬಿಜೆಪಿ ಬಂದರೆ ನಮಗೆ ಒಳ್ಳೆಯದು. ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ನಮ್ಮ ಆಟೋಗಳಿಗೆ ಎಲ್ಲ ದಂಧೆಯನ್ನು ಪಡ್ಕುಂತಿದೆ. ಯಾಕಂದರೆ ನಾವು 500 ರೂಪಾಯಿ ದುಡಿಬೇಕಂತೂ ಅವಶ್ಯಕತೆ ಇಲ್ಲ. ಒಂದು ದಿವಸದಲ್ಲಿ ಜೀವನ ಹೆಂಗೆ ಸಾಗಿಸ್ಬೇಕಂತ ನಾವು ಆಟೋ ಚಾಲಕರು ಹೇಳತ್ತೀವಿ.
ಅಂದ್ರೆ ಅದಕ್ಕಾಗಿ ಬಿಜೆಪಿನ ಬರ್ಬೇಕಂತ?
ಬಿಜೆಪಿ ಬರಬೇಕು.
ಒಂದ್ ವೇಳೆ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ?
ಅದು ಹೇಳಕ್ ಬರುದು ಸರ್, ಅದು ಹೇಳಕ್ ಬರುದಿಲ್ಲ. ಪಬ್ಲಿಕ್ ವಿಷಯ.
ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ಬೇಕಾ ಅಥವಾ ಮೋದಿ ಅವರು?
ಮೋದಿಯವರು ಬರಬೇಕು.
ಮೋದಿ ಅವರು.
ಹಾಂ.
ಸರ್, ಈ ಸರಿ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ದು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ, ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್ಸು.
ಯಾಕೆ ಕಾಂಗ್ರೆಸ್ ಬರ್ಬೇಕು?
ಕಾಂಗ್ರೆಸ್ ಅಂದ್ರೆ ಯಾಕಂದ್ರೆ ಸರ್, ಬಿಜೆಪಿ ಏನು ನಮ್ಗೆ ಒಳ್ಳೆ ಮಾಡಿಲ್ಲ. ಬಿಜೆಪಿನಲ್ಲಿ ನಮಗೇನು ನಮಗೆ ಉದ್ಧಾರ ಆಗಿಲ್ಲ, ಬಡವ್ರಿಗೇನು ಸಹಾಯ ಮಾಡಿಲ್ಲ. ಕಾಂಗ್ರೆಸ್ ಬಂದ್ರೆ ಒಳ್ಳೇದಾಗ್ತೈತಿ.
ಬಿಜೆಪಿ ಅವರು ಫ್ರೀ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ಅಥವಾ ಹೇಗೆ?
ಹಂಗಿಲ್ಲ ಸರ್, ಬಿಜೆಪಿ ನಮ್ಗೆ ಫ್ರೀ ಕೊಡ್ಲಿಲ್ಲ ಅಂದ್ರೆ ನಡೀತೈತಿ, ನಾವು ದುಡಿ ಮಾಡ ನಮಗೆ ಆಗಲ್ಲ. ಆದ್ರೆ ಕಾಂಗ್ರೆಸ್ ಬಂದ್ರೆ ಮುಂದೆ ಒಳ್ಳೇದಾಗ್ತೈತಿ, ಬಡವ್ರಿಗೂ ಒಳ್ಳೆ ಮಾಡ್ತಾರೋ. ಫ್ರೀ ಕೊಡ್ಲಿ ಅವ್ರು ಏನು ತೀಡಿ ಇದು ಮಾಡ್ಲಿ ನಮಗೆ ಅದೇ ಇಲ್ಲ. ಆದ್ರೆ ಒಳ್ಳೆ ಆಗ್ತೈತಿ, ಬಡವ್ರಿಗೆ ಒಳ್ಳೆ ಆಗ್ತೈತಿ. ಇವರು ಬಿಜೆಪಿ ಬಡವ್ರಿಗೆ ಒಳ್ಳೆ ಮಾಡಿಲ್ಲ.
ಈ ಸರಿ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ಗೆ ಈಸಿ ಗೆಲುವು ಆಗುತ್ತೆ ಅಂತೀರಾ ಅಥವಾ ಕಷ್ಟ ಇದೆ ಅಂತೀರಾ?
ಯಾವ್ದ್ರೆ?
ಬೆಳಗಾವಿ ಜಿಲ್ಲೆಯಲ್ಲಿ.
ಬೆಳಗಾವಿ ಜಿಲ್ಲೆನಲ್ಲಿ ಸರ್ ಕಾಂಗ್ರೆಸ್ ಒಳ್ಳೇದಾಗ್ತೈತ್ರಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಗ ಫಸ್ಟ್ ಟೈಮ್ ನಿಂತಿದ್ದಾರೆ.
ಹಾ, ನಿಂತಿದ್ದಾರೆ ಸರ್.
ಅವರಿಗೆ ಗೆಲುವು ಈಸಿ ಆಗುತ್ತಾ ಕಷ್ಟ ಆಗುತ್ತೆ?
ಈಸಿ ಆಗ್ತೈತೆ, ಕಷ್ಟ ಆಗಲ್ಲ, ತುಂಬಾ ಈಸಿ ಆಗ್ತೈತೆ. ಅటు ಸಪೋರ್ಟ್ ಅದೇವ್ ನಾವೆಲ್ಲರೂ, ಅటు ಸಹಾಯ ಮಾಡ್ತೇವೆಲ್ಲ ನಾವು. ಅವ್ರ ಮಗ ಫಸ್ಟ್ ನಿಂತ್ಕೊಂಡಾರ ಈಗ.
ಓಕೆ, ಈಗ ಅವ್ರು ಬಂದ್ರೆ ಡೆವಲಪ್ಮೆಂಟ್ ಆಗುತ್ತೆ ಅಂತೀರಾ?
ಆಗ್ತೈತೆ ಸರ್, ಒಳ್ಳೆ ಆಗ್ತೈತಿ.
ಆಗುತ್ತೆ.
ಒಳ್ಳೆ ಡೆವಲಪ್ಮೆಂಟ್ ಆಗ್ತೈತಿ.
ಈಗ ಬಂದ್ಬಿಟ್ಟು ಪ್ರಧಾನಮಂತ್ರಿ ಯಾರು ಆಗ್ಬೇಕು?
ಈಗ ಪ್ರಧಾನಮಂತ್ರಿ ಅಂದ್ರೆ ಸರ್ ಇವರು ಆಗ್ಬೇಕು ಈಗ, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ.
ಮತ್ತೆ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡ್ತಾರೆ?
ಹಾ ಹಾ ಸರ್.
ಮೋದಿ ಇದ್ರು ಎರಡ್ ಸಾರಿ ವರ್ಷ ಆಗಿತ್ತು.
ಆಯ್ತು ಅವ್ರದ್ದು. ಅವ್ರು ತುಂಬಾ ಜನ ಬಂದ್ರು, ಮೋದಿ ಒಳ್ಳೆ ಆಗಿಲ್ಲ, ಏನಿಲ್ಲ, ಯಾರಿಗೂ ಬಡವ್ರಿಗೆ ಸಹಾಯ ಮಾಡಿಲ್ಲ, ಎಲ್ಲ ಇದಾಯ್ತು ಅವ್ರ ಮೋದಿದಿಂದ. ಆದ್ ಮೋದಿದಿಂದ ಯಾರಿಗೆ ಬಡವ್ರಿಗೆ 1 ರೂಪಾಯಿ ಯಾರು ಕೊಟ್ಟಿಲ್ಲ. ಕೊಡೋರಿಗೆ ಅವರು ಏನ್ ಮಾಡಿದ್ರು, ಎಲ್ಲ ರೈತರಿಗೆ ಕೊಟ್ರು ಕೊಟ್ರು ಮಾಡಿದ್ರು. ಅದ್ ರೈತರು ಅವರು ಲುಕ್ಸಾನಲ್ಲಿ ಬಂದ್ರು, ಅವ್ರಿಗೇನು ಉದ್ಧಾರ ಆಗಿಲ್ಲ.
ಹಾಗಾಗಿ ಯಾರಾಗ್ಬೇಕು ಅಂತ?
ಈಗ ನಮ್ ಕಾಂಗ್ರೆಸ್ ಆಗ್ಬೇಕು ಸರ್.
ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಹೆಣ್ಣು ಮಕ್ಕಳಿಗೆಲ್ಲ ಚಲೋ ಮಾಡೈತಿ.
ಹೆಣ್ಮಕ್ಳು ಚಲೋ ಮಾಡೈತಿ ಅಂದ್ರೆ ಬಸ್ ಫ್ರೀ ಕೊಟ್ಟಿದ್ರ ಅಂತ ಕಾಂಗ್ರೆಸ್ ಅಥವಾ ಹೇಗೆ?
ಇಲ್ಲ, ಕಾಂಗ್ರೆಸ್.
ಓಕೆ, ಈಗ ಬಿಜೆಪಿ ಅವರು ಫ್ರೀ ಕೊಟ್ರೆ ಏನ್ ಮಾಡ್ತೀರಾ? ಬಿಜೆಪಿ ಹಾಕ್ತೀರಾ ಅಥವಾ ಹೇಗೆ?
ಅಲ್ಲಿ ಮುಂದೆ ಕೇಳ್ರಿ, ಅವ್ರಿಗೆ ಕೇಳ್ತೀವಿ.
ಹಾ? ಅಲ್ಲಿ ನೀವು ಹೇಳಿ ಅವ್ರಿಗೆ ಹೇಳ್ತೀನಿ ಆಮೇಲೆ.
ಕಾಂಗ್ರೆಸ್.
ಸರ್, ಅಮ್ಮ.
ಎರಡು ಬರ್ಲಿ.
ಯಾವ್ದು ಬರ್ಬೇಕು?
ಅದ ಎರಡು ಬರ್ಲಿ.
ಎರಡು ಬರಲ್ಲ, ಒಂದು ಮಾತ್ರ ಬರುತ್ತೆ. ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ.
ಬಿಜೆಪಿ.
ಹಾ.
ಈಗ ಬಸ್ ಎಲ್ಲ ಫ್ರೀ ಬಿಟ್ಟಿದಾರ ಮತ್ತೆ ಕಾಂಗ್ರೆಸ್?
ಆ?
ಬಸ್ ಎಲ್ಲ ಫ್ರೀ ಬಿಟ್ಟಿದ್ದಾರೆ ಓಡಾಡೋಕೆ.
ಅದೇನ್ ಬಸ್ ಇಲ್ಲ, ಫ್ರೀ ಬಿಟ್ಟಿದಾರ ಕರೆ ಬಸ್ ಇಲ್ಲ.
ಫ್ರೀ ಬಿಟ್ಟಿದಾರ ಕರೆ ಬಸ್ಸ ಇಲ್ಲ ನೋಡ್ರಿ. ಸೀಟ ಇಲ್ರಿ.
ಬಸ್ ಇಲ್ಲ.
ಮತ್ತ ದುಮ್ಮಡಿ ಬಡದಾಟ ಹೊಡೆದಾಟ ಮಾಡಿ ಹತ್ತೋದ ಅದ್ಯಾವ ಇದಾನ.
ಮೊದಲ ರೊಕ್ಕ ಕೊಟ್ಟು ಹೋಗ್ತದ ಅದ.
ಬಾಳ್ ಚಲೋ.
ಅಂದ್ರೆ ಇವಾಗ ಅದಕ್ಕಂತಾನೆ ಕಾಂಗ್ರೆಸ್ ಬೇಡ ಅಂತಾನ ಅಥವಾ ಹೇಗೆ?
ಕಾಂಗ್ರೆಸ್ ಇರ್ಬೇಕ, ಬಡವ್ರಿಗೆ ಚಲೋ ಐತಿ.
ಅಮ್ಮ, ಯಾರಾಗ್ಬೇಕು ಈಗ?
ಬಿಜೆಪಿ.
ಬಿಜೆಪಿ. ಪ್ರಧಾನ ಮಂತ್ರಿ ಯಾರಾಗ್ಬೇಕು? ರಾಹುಲ್ ಗಾಂಧಿನ ಮೋದಿ?
ಮೋದಿನೇ ಆಗ್ಬೇಕು.
ಮೋದಿ ಆಗ್ಬೇಕಾ? ಮೋದಿ ಕೆಲಸ ಮಾಡ್ತಾರ ಅಂತ?
ಮಾಡ್ತಾರ.
ಮಾಡ್ತಾರೆ.
ದೇಶಕ್ಕೆ ಒಳ್ಳೇದಾಗ್ತದ.
ಅವ್ರು ಬಂದ್ರೆ. Thank you. ಅಬ್ರು, ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಅಣ್ಣ. ನಮ್ಗಣ ಇಲ್ಲಿ ಬೆಳಗಾವಿಲಿ ನಮ್ಗೆ ಬಿಜೆಪಿ ಬರ್ಬೇಕಣ್ಣ. ಕಾಂಗ್ರೆಸ್ ಇದು ಬಂದ್ರೆ ನಮ್ಗೇನು ಉಪಯೋಗ ಇಲ್ಲ. ಬಂದ್ರೆ ಬಿಜೆಪಿನೇ ಬರ್ಬೇಕಣ್ಣ. ಈಗ ನಿನ್ನೆ ಧಾರವಾಡ ಹುಬ್ಳಿಲಿ ಆಗಿದ್ದ ಸ್ಟೋರಿ ನೋಡಿ ಅಣ್ಣ, ನಮ್ಗಂತೂ ಬಿಜೆಪಿ ಬರ್ಬೇಕು.
ಬಿಜೆಪಿ.
ಬಿಜೆಪಿ ಬರ್ಬೇಕಣ್ಣ 100.
ಅಂದ್ರೆ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಕಾಂಗ್ರೆಸ್ ಬಂದ್ರೆ ಇವಾಗ ನೋಡ್ತಿದೀವಿ ನಾವು, ಬಂದು ನಾವು ಒಂದು ವರ್ಷ ಆಗಿಲ್ಲ, ಎಷ್ಟು ಕೊಲೆ ಆಗ್ತೀವಿ. ನಂಗೆ ಕಾಂಗ್ರೆಸ್ ಅಂತ ಬೇಡ ನಮ್ಮ ಸರ್ ಹೇಳ್ತೀವಿ.
ನೀನ್ ಕಾಂಗ್ರೆಸ್ ಬರ್ಬೇಕು?
ಕಾಂಗ್ರೆಸ್ ಬೇಡ, ನಮ್ಮ ಬಿಜೆಪಿ.
ಬೇಡ, ಬಿಜೆಪಿ.
ಓನ್ಲಿ ಬಿಜೆಪಿ ಅಣ್ಣ ಅಷ್ಟೇ.
ಓಕೆ, ಪ್ರಧಾನ ಮಂತ್ರಿ ಈಗ ಆಲ್ರೆಡಿ ಮೋದಿ ಅವರು ಆಗಿದ್ರು ಎರಡು ಸರಿ.
ಹೌದಣ್ಣ.
ಈ ಸರಿ?
ಈ ಸರಿ ಅವರೇ ಆಗ್ಬೇಕಣ್ಣ. ಈಗ ದೇಶ ನೋಡ್ತಿರೋ ಅಭಿವೃದ್ಧಿ ಎಲ್ಲ ನೋಡ್ರಿ ಅಣ್ಣ, ಬಿಜೆಪಿನೇ ಆಗ್ಬೇಕಣ್ಣ.
ಅಂದ್ರೆ
ಈಗ 70 ವರ್ಷ ಮತ್ತೆ ಈ 10 ವರ್ಷ ಕಂಪೇರ್ ಮಾಡಿ ನೋಡ್ರಿ ಅಣ್ಣ, 10% ಇದು ಏನು ಆಗಿದೆಯಲ್ಲ ಡೆವಲಪ್ ಅಲ್ಲ, ಈ 70 ವರ್ಷ ಇವ್ರು ಮಾಡ್ಬೇಕಾಯ್ತು. ಇವ್ರು 70 ವರ್ಷ ಮಾಡಿಲ್ಲ ಇವರು. ಅದಕ್ಕೆ ಈ 10 ವರ್ಷ ಚಾನ್ಸ್ ಕೊಟ್ಟು ನೋಡಿದ್ದು ಚಲೋ ಡೆವಲಪ್ ಮಾಡಿದ್ದಾರೆ. ಇನ್ನೊಂದು 5 ವರ್ಷ ಕೊಟ್ಟು ನೋಡ್ರಿ, ಅವ್ರು ಚಲೋ ಇದು ಮಾಡ್ತಾರೆ ಡೆವಲಪ್.
ಅಂದ್ರೆ ಈಗ ಬಿಜೆಪಿ ಅವ್ರು ಬಂದ್ಬಿಟ್ಟು ಡೆವಲಪ್ಮೆಂಟ್ ಜಾಸ್ತಿ ಆಗಿದೆ ಅಂತೀರಾ?
ಹೌದಣ್ಣ, ಖಂಡಿತವಾಗಿ ಹೇಳ್ತೀನಿ, ಡೆವಲಪ್ ಜಾಸ್ತಿ ಆಗಿದೆ.
ಆಗಿದೆ.
ಆಗಿದೆ ಅಣ್ಣ, ಆಗಿದೆ.
ಓಕೆ, ಬೆಳಗಾವಿ ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತ?
ಇನ್ನು ಕಡೆ ಜಾಸ್ತಿ ಬಿಜೆಪಿ ಇದೆ.
ಬಿಜೆಪಿ.
ಜಗದೀಶ್ ಶೆಟ್ಟರ್ ಅವರು ಆರಿಸ್ ಬರ್ತಾರೆ ಅವ್ರು.
ಏನಕ್ಕಪ್ಪ ಅಂತಂದ್ರೆ ಇವಾಗ ಬಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಗ ಫಸ್ಟ್ ಟೈಮ್ ನಿಂತಿರೋದು.
ಯಾವ್ದನ್ನ ಅವ್ರ ಮುಖ ಪರಿಚಯನೇ ಇಲ್ಲ ಅವ್ರದ್ದು. ಇವ್ರು ಯಾರು ಅಂತ ನಮ್ಗೆ ಅಷ್ಟು ಗೊತ್ತಾಗಿಲ್ಲ. ಜಗದೀಶ್ ಶೆಟ್ಟರ್ ಅಂದ್ರೆ ಅವಾಗಿಂದ ಆಡಳಿತ ಮಾಡ್ಕೊಂಡ್ ಬಂದಾರೆ ಅವ್ರು, ನಾವು ಅವ್ರನ್ನೇ ಗೆಲ್ಲಿಸ್ಕೊಂಡು ಅವ್ರನ್ನೇ ತರ್ತೀವಿ.
ಅಂದ್ರೆ ಈ ಸರಿ ಬಿಜೆಪಿಗೆ ಈಸಿ ಗೆಲುವು ಅಂತೀರಾ?
ಈ ಸಾರಿ ಬಿಜೆಪಿ ವೋಟ್ ಮಾಡ್ತೀವಿ. ಈಜಿ ಗೆಲ್ಲುವಣ, ಈಜಿ ಗೆಲ್ಲ.
ಈಸಿ ಗೆಲುವು.
ಒಂದು 400ರಲ್ಲಿ ಒಂದು 380 ಸೀಟ್ ಬರ್ತೇನೆ ಬೆಳಗಾವಿ ಕರ್ನಾಟಕದಲ್ಲಿ. 25ರಿಂದ 25 ಅಂದ್ರೆ 30 ಎಷ್ಟು ಒಂದೊಂದು 20, 18, ಒಂದು 20 ಸೀಟ್ ಬರುತ್ತೆ ಕರ್ನಾಟಕದಲ್ಲಿ. ಪಕ್ಕ ಖಂಡಿತ ಬಿಜೆಪಿ.
Thank you.
Thank you.
ಸರ್, ಈ ಸರಿ ಬೆಳಗಾವಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ ಅಥವಾ ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ.
ಕಾಂಗ್ರೆಸ್ ಇಂದ ಈ ಸರಿ ಬಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಅವರು ಫಸ್ಟ್ ಟೈಮ್ ನಿಂತಿದ್ದಾರೆ. ಅಂದ್ರೆ ವೋಟ್ ಹಾಕ್ತಾರೆ ಅಂತೀರಾ ಅಥವಾ ಹೇಗೆ?
ಇವಾಗ ಬೆಳಗಾವಿ ಗ್ರಾಮೀಣಲ್ಲಿ ಅವರೇ MLA ಅವರು ಇದ್ದ ಕಾರಣ ಅವ್ರದೇ ಆದಂತ ಒಂದು ಅಲೆ ಜೋರಾಗಿದೆ. ಮತ್ತು ಅವರ ರಾಜ್ಯದ ಸಚಿವರಾಗಿದ್ದರಿಂದ ತಮ್ಮ ಮಗ ಅವರು ಏನ್ ನಿಂತಾರಲ್ಲ ಈ ಲೋಕಸಭಾ ಕ್ಷೇತ್ರದಲ್ಲಿ, ಯುವಕರಿಗೆ ಒಂದು ಅವ್ರದೇ ಆದಂತ ಒಂದು ಸಪೋರ್ಟ್ ಇದೆ ಯುವಕರಿಂದ. ಮತ್ತು ಜಗದೀಶ್ ಶೆಟ್ಟರು ಲೋಕಲ್ ಅಲ್ಲ, ಅವ್ರೇನಿದ್ರು ಆ ಕ್ಷೇತ್ರ, ಈ ಕ್ಷೇತ್ರ ಅಲ್ಲ. ಅದಕ್ಕೆ ಈ ಸತ ಲೋಕಸಭಾ ಕ್ಷೇತ್ರದ ಜನ ಮೃಣಾಲ್ ಹೆಬ್ಬಾಳ್ಕರ್ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರನ್ನ ಗೆಲ್ಲಿಸ್ತಾರೆ.
ಅಂದ್ರೆ ಈಗ ಜಗದೀಶ್ ಶೆಟ್ಟರ್ ಇಲ್ಲಿಗೆ ಇಲ್ಲಿ ಬಂದು ಕೆಲಸ ಮಾಡಲ್ಲ ಅಂತೀರಾ ಅಥವಾ ಹೇಗೆ?
ಎಲ್ಲ ಮಾಡಂಗಿಲ್ಲ.
ಮಾಡಲ್ಲ ಅಂತೀರಾ? ಓಕೆ, ಈಗ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅಂತ?
ಪ್ರಧಾನಮಂತ್ರಿ ಯಾರಿಗೂ ಅನ್ನೋದಕ್ಕಿಂತನೂ ನಮ್ಗಿಲ್ಲ, ನಮ್ಗೆ ಲೋಕಲ್ ನಮ್ಗೆ ಮೃಣಾಲ್ ಹೆಬ್ಬಾಳ್ಕರ್ ಅವರೇ ಬೇಕು.
ಓಕೆ, ಈಗ ಡೆವಲಪ್ಮೆಂಟ್ ಮಾಡ್ತಾರೆ ಅಂತೀರ ಅವರು?
ಮಾಡ್ತಾರೆ ಮಾಡ್ತಾರೆ, ಯಾಕಂದ್ರೆ ಅವ್ರು ಎಜುಕೇಟೆಡ್ ಇದ್ದಾರೆ, ಮಾಡ್ತಾರೆ.
ಅಂದ್ರೆ ಯೂತ್ಗೆಲ್ಲ ಹೆಲ್ಪ್ ಆಗುತ್ತೆ ಅಂತೀರಾ ಬಂದ್ರೆ?
ಹಾ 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 ಅವರಿಂದ ಎಲ್ಲದರಿಂದ ಹೆಲ್ಪ್ ಆಗುತ್ತೆ, ಅವ್ರು ಮಾಡ್ತಾರೆ.
Okay, thank you. Belagavi ಜಿಲ್ಲೆಯಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಒಂದ್ ಲೆಕ್ಕಲ್ಲೇ ಬಿಜೆಪಿ ಬಂದ್ರೆ ಚಲೋ ರೀ.
ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ?
ಈಗ ನೋಡತ್ತಿರಲ್ಲ ಹೆಂಗೈತ್ರಿ ಸಿಬಿಟಿ ಹೆಂಗ ರೀ ಎಲ್ಲ ರಶ್.
ಅಂದ್ರೆ ಈ ಫ್ರೀ ಗ್ಯಾರಂಟಿ ಕೊಟ್ಬಿಟ್ಟು ಬಸ್ ಎಲ್ಲ ಇದಿಲ್ಲ, ಸಿಗ್ತಿಲ್ಲ ಅಂತೀರಾ ಅಥವಾ ಹೇಗೆ?
ಏನ್ ಎಲ್ಲಾ ಕಡೆ ಪ್ರಾಬ್ಲಮ್ ಐತ್ರಿ ಕಾಂಗ್ರೆಸ್ ಬಂದಂದ್ರ.
ಹಾಗಾಗಿ ಕಾಂಗ್ರೆಸ್ ಬರಲ್ಲ. ಓಕೆ, ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ?
ಮೋದಿ ಆದ್ರೇನೆ ಚಲೋ ರೀ.
ಅಂದ್ರೆ ಮೋದಿಗೆ ಕಾಂಪಿಟೇಟರ್ ಯಾರು ಇಲ್ಲ ಅಂತನಾ ಅಥವಾ ಮೋದಿ ಒಬ್ಬರೇ ಇದಾರ?
ಅವ್ರಿಗೆ ಯಾರು ಕಾಂಪಿಟೇಟಿವ್ ಆಗೋದೇನೆ ಇಲ್ರಿ.
ಮೋದಿ ಇರೋರ್ಗೆ ಅವರೇ ಆಗ್ಬೇಕಂತ, ಅಭಿವೃದ್ಧಿ ಚೆನ್ನಾಗಿ ಇರುತ್ತೆ ಅಂತೀರಾ ಅವರಿದ್ರೆ?
ಅವ್ರ ಆಗೇತಲ್ರಿ, ನೀವು ನೋಡತ್ತೀರಿ ಈಗ.
ಆಗುತ್ತೆ ಅಂತೀರಾ? ಅಷ್ಟೇ ಸರ್. ಇವಾಗ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ಬಂದ್ರೆ ಚೆನ್ನಾಗಿರುತ್ತಾ, ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತಾ?
ಕಾಂಗ್ರೆಸ್ ಬಂದ್ರೆ ಚೆನ್ನಾಗಿರುತ್ತೆ.
ಓಕೆ, ಬಿಜೆಪಿ ಬಂದ್ರೆ ಅಭಿವೃದ್ಧಿ ಆಗಲ್ಲ ಅಂತೀರಾ ಅಥವಾ ಹೇಗೆ?
ಆಗಲ್ಲ ಸರ್, ಬರೀ ಜಾತಿವಾದಿ ಆಗೈತೆ. ಕಾಂಗ್ರೆಸ್ ಬಂದ್ರೆ ಎಲ್ಲಾರು ಕೂಡಿ ಇರ್ತೀವಿ ಸರ್, ಎಲ್ಲ ಚಲೋ ರೀ. ಹಿಂದೂ ಮುಸ್ಲಿಂ ಏನ್ ಆಗಂಗಿಲ್ಲ, ಜಗಳ ಗಿಗಳ ಏನ್ ಆಗಂಗಿಲ್ಲ, ಎಲ್ಲಾರು ಕೂಡಿ ಇರ್ತೀವಿ ಸರ್.
ಇವಾಗ ಕಾಂಗ್ರೆಸ್ ಇಂದ ಬಂದ್ಬಿಟ್ಟು ಅಂದ್ರೆ ಫಸ್ಟ್ ಟೈಮ್ ನಿಂತಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಗ.
ಹಾ ರೀ.
ಅಂದ್ರೆ ಅವ್ರಿಗೆ ಕೆಲವು ಈಸಿ ಅಂತೀರಾ ಅಥವಾ ಕಷ್ಟ ಆಗುತ್ತೆ ಅಂತೀರಾ?
ಇನ್ನೂ ಚಲೋ ಇದೆ, ಬರ್ಬೇಕು ಅವ್ರು. ಸೋಷಿಯಲ್ ವರ್ಕರ್ ಇದ್ದಾರೆ ಅವ್ರು, ಮತ್ ಬಂದ್ರೆ ಚಲೋ ಇರುತ್ತೆ.
ಈಗ ಬಿಜೆಪಿ ಬಂದ್ರೆ ಹೇಗಿರುತ್ತೆ ಅಂತೀರಾ ಬೆಳಗಾವಿಯಲ್ಲಿ?
ಬಿಜೆಪಿ ಬಂದ್ರೆ ಚಲೋ ಇರಂಗಿಲ್ಲ, ನಾವು ಕಾಂಗ್ರೆಸ್ಸನ್ನೇ ಬರ್ಬೇಕು.
ಕಾಂಗ್ರೆಸ್ ಬರ್ಬೇಕು.
ಕಾಂಗ್ರೆಸ್.
ಓಕೆ, ಪ್ರಧಾನಮಂತ್ರಿ ಯಾರಾಗ್ಬೇಕು, ರಾಹುಲ್ ಗಾಂಧಿನ ಮೋದಿ?
ರಾಹುಲ್ ಗಾಂಧಿ ರೀ.
ರಾಹುಲ್ ಗಾಂಧಿ.
ಒಂದ್ಸಲ ಚಾನ್ಸ್ ಕೊಡ್ಬೇಕಿಲ್ರಿ ಅವ್ರಿಗೂ. ಈ 10,000 10 ವರ್ಷ ಅವರು ಮಾಡಿದ್ದಾರೆ, ಈ ಒಂದ್ಸಲ ಅವ್ರು ಚಾನ್ಸ್ ಕೊಡ್ಬೇಕಲ್ಲ.
ಅಭಿವೃದ್ಧಿ ಮಾಡ್ತಾರೆ ಅಂತೀರಾ ಅವ್ರು ಬಂದ್ಮೇಲೆ?
ಮಾಡುತ್ತೆ.
ಈಗ ಮೋದಿ ಅವ್ರು ಎರಡ್ ಸರಿ ಆಯ್ತು, ಅಭಿವೃದ್ಧಿ ಎಷ್ಟಾಗಿದೆ?
ಅವ್ರು ನಮ್ಮಂತೂ ಆಗಿಲ್ರಿ ಸರ್, ಆಗಿಲ್ಲ.
ಆಗಿಲ್ಲ.
ನುಕ್ಸಾನ್ ಮಾಡಿದ.
ಎಲ್ಲಿ ಬರತ್ತವ್ರಿ 15 ಲಕ್ಷ ಎಲ್ಲಿ ಬಂದವ್ರಿ ಈಗ 10 ವರ್ಷ ಆದ್ರೆ ಹೇಳಿ.
ಈ ಫ್ರೀ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ,
ಲಾಭ ಆಗ್ತಿದೆ ಅಂತೀರಾ ಅಥವಾ ಏನಂತೀರಾ?
ಚಲೋ ಇದೆ, ಅದು ಆಗ್ತಿದೆ, ಜನಕ್ಕೆ ಚಲೋ ಇದೆ,
ಆಗ್ತಿದೆ ಅಂತೀರಾ?
ಆಗ್ತಿದೆ.